ದೋಸೆ ಅಂದ ತಕ್ಷಣ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಹಾಕಿ ನೆನೆಸಿ ರುಬ್ಬಿ ಮಾಡೋದೇ ನೆನಪಾಗುತ್ತೆ. ಇವತ್ತು ನಾನು ಅಕ್ಕಿ, ಉದ್ದಿನಬೇಳೆ ಯಾವುದನ್ನೂ ಬಳಸದೆ ಒಂದು ತೆಂಗಿನಕಾಯಿ ದೋಸೆ, ಅದಕ್ಕೊಂದು ಉಡುಪಿ ಸ್ಟೈಲ್ ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಇದಂತೂ ಒಳ್ಳೆ combination. Welcome back to my channel. ನೀವು ದೋಸೆನ ಗಮನಿಸ್ತಾ ಇರ್ಬೋದು, ಎಷ್ಟು ಮೃದುವಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿದೆ, ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. ಈಗ ಇದಕ್ಕೆ ನಾನು 1 ಕಪ್ ಚಿರೋಟಿ ರವೆ ತಗೊಳ್ತಾ ಇದ್ದೀನಿ. 1 ಕಪ್ ಚಿರೋಟಿ ರವೆಗೆ ಒಂದು ಅರ್ಧ ಕಪ್ನಷ್ಟು ಅವಲಕ್ಕಿನ ತಗೊಳ್ತಾ ಇದ್ದೀನಿ. ಇಲ್ಲಿ ಅರ್ಧ ಕಪ್ನಷ್ಟಷ್ಟೇ ನೀರನ್ನ ನೆನೆಯುವಷ್ಟು ಮಾತ್ರ ರವೆಗೆ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿನೂ ಅಷ್ಟೇ ತೊಳೆದು ಇಟ್ಟರೆ ಸಾಕು, ಆ ನೀರಲ್ಲೇ ನೆನ್ಕೊಂಡು ಬಿಡುತ್ತೆ. ಒಂದು 10 ನಿಮಿಷ ಆದಮೇಲೆ ನೆಂದಿರೋ ಅಂಥ ರವೆನೂ ಅವಲಕ್ಕಿನೂ ಒಂದು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 1 ಕಪ್ ಚಿರೋಟಿ ರವೆಗೆ 1 ಕಪ್ ತೆಂಗಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನ ಸೇರಿಸಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ನುಣ್ಣಗೆ ಸಾಧ್ಯ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಈಗ ಇದನ್ನು ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು. ನಾನು ಇದನ್ನು ಒಂದು 5ರಿಂದ 6 ಅವರು ನೆನೆಯಕ್ಕೆ ಬಿಟ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟಾಗಿ ಮಾಡಿದ್ರೂ ಕೂಡ ಅಷ್ಟೇ ಸಾಫ್ಟಾಗಿ ಬರುತ್ತೆ. ಈಗ ನೀವು 5ರಿಂದ 6 ಅವರ್ ಆದಮೇಲೆ ನೀವು ನೋಡ್ತಿರ್ಬೋದು, ಉದ್ದಿನಬೇಳೆ ಹಾಕಿದಾಗ ಹಿಟ್ಟು ಹೇಗೆ ಉಬ್ಬಿ ಬರುತ್ತೋ ಹಾಗೇ ಬಂದಿದೆ, ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ಈಗ ದೋಸೆ ಹಿಟ್ಟು ರೆಡಿ ಆಯಿತು. ಇದಕ್ಕೊಂದು ಉಡುಪಿ ಸ್ಟೈಲ್ ತೆಂಗಿನಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿನಲ್ಲಿ ನಾನೇನು ಬೆಳ್ಳುಳ್ಳಿ ಬಳಸಿದ್ದೀನಿ ಅದನ್ನು ಸ್ಕಿಪ್ ಮಾಡಿ ನೀವು ಆರಾಮ್ಸೆ ನವರಾತ್ರಿ ಉಪವಾಸಕ್ಕೆ ಈ ರೆಸಿಪಿ ಮಾಡ್ಕೋಬೋದು. 8ರಿಂದ 10 ಹಸಿರು ಮೆಣಸಿನ್ಕಾಯಿ, ಶುಂಠಿ, ಒಂದು 1/4 ಕಪ್ನಷ್ಟು ಹುರಿದು ಸಿಪ್ಪೆ ತೆಗೆದಿರೋ ಅಂಥ ಕಡಲೆ ಬೀಜ, 1/4 ಕಪ್ನಷ್ಟು ಹುರಿಗಡಲೆ, ನಂತರ ಒಂದು 1/4 ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, 1 ಇಂಚ್ನಷ್ಟು ಹುಣಸೆಹಣ್ಣು ಹಾಕಿ ಫಸ್ಟು ಈ ರೀತಿ ನೀರು ಹಾಕದೆ ಫಸ್ಟು ಡ್ರೈಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಂತರ ಒಂದೆರಡು ಹಿಡಿಯಷ್ಟು ತೆಂಗಿನಕಾಯಿನ ಹಾಕಿ ಸ್ವಲ್ಪ ನೀರನ್ನ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನೀವು ಚಟ್ನಿ ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ರುಚಿಕರವಾಗಿ ಬಂದಿದೆ ಅಂತ. ಕಡಲೆ ಬೀಜ, ಹುರಿಗಡಲೆ ಹಾಕಿರೋದ್ರಿಂದ ಚೆನ್ನಾಗಿ ಹೊಂದ್ಕೊಂಡಿದೆ ತೆಂಗಿನಕಾಯಿ ಜೊತೆ. ಅದಕ್ಕೊಂದು ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ಉಡುಪಿ ಸ್ಟೈಲ್ ತೆಂಗಿನಕಾಯಿ ಚಟ್ನಿ ರೆಡಿ ಆಯಿತು. ಖಂಡಿತ ಈ ಚಟ್ನಿ ಮಾಡ್ಕೊಳ್ಳಿ, ಈ ದೋಸೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಈಗ ದೋಸೆ ಮಾಡ್ಕೊಳ್ಳೋಣ. ಹೆಂಚು ಚೆನ್ನಾಗಿ ಕಾದಿರಲಿ, ದೊಡ್ಡ ಉರಿನಲ್ಲೇ ಇಡಿ. ನಂತರ ಒಂದು ಬಟ್ಟೆಗೆ ನೀರು ಹಾಕಿ ಅದನ್ನು ಫುಲ್ಲು ಒಂದು ಹದಕ್ಕೆ ಹೆಂಚನ್ನ ಹೀಟನ್ನ ಕಮ್ಮಿ ಮಾಡಿಕೊಂಡು ಸಿಮ್ಮಲ್ಲಿ ಇಟ್ಕೊಂಡ್ಬಿಡ್ಬೇಕು. ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿಯಿಂದ ಈ ರೀತಿ ಸ್ಪ್ರೆಡ್ ಮಾಡಿ ದೋಸೆ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ. ಇದನ್ನು ನಾರ್ಮಲ್ಲಾಗಿ ತುಂಬ ತೆಳುಗೆ ಬಿಟ್ಕೋಬಾರ್ದು, ಸೆಟ್ ದೋಸೆ ಥರ ಬಿಟ್ಕೊಳ್ಳಿ. ತುಂಬ ಮೃದುವಾಗಿ ಬರುತ್ತೆ. ಆ ದೋಸೆ ಹೋಲ್ ಹೋಲ್ ಆಗ್ತಿರೋದು ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮೇಲೆ ಎಣ್ಣೆ ಅಥವಾ ತುಪ್ಪ ಹಾಕಿ ಎರಡು ಸೈಡು ಬೇಯಿಸ್ಕೊಂಡ್ರೆ ಒಂದು ಸಾಫ್ಟಾಗಿರೋ ಅಂಥ ದೋಸೆ ರೆಡಿ ಆಗುತ್ತೆ. ಇದು ಲಂಚ್ ಬಾಕ್ಸ್ಗೆ, ಬ್ರೇಕ್ಫಾಸ್ಟ್ಗೆ, ನೈಟ್ ಡಿನ್ನರಿಗೆ ಕೂಡ ಮಾಡ್ಕೋಬೋದು, ಇನ್ಸ್ಟೆಂಟಾಗೂ ಕೂಡ ಮಾಡ್ಕೋಬೋದು. ಇವಾಗ ನವರಾತ್ರಿ ಇರೋದ್ರಿಂದ ಉಪವಾಸ ಇರೋರು ಕೂಡ ಈ ರೀತಿ ಒಂದು ದೋಸೆ ಮಾಡಿ ಆರಾಮ್ಸೆ ತಿನ್ಬೋದು. ನೀನು ಆ ದೋಸೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಸಾಫ್ಟಾಗಿದೆ ಅಂತ. ಸೂಪರ್ ಸಾಫ್ಟ್ ಅಂತ ಹೇಳ್ಬೋದು ಅದನ್ನು. ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಟ್ರೈ ಮಾಡಿ. ನೀವು ಮಾಡಿದ ಮೇಲೆ ನಿಮ್ಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು, ಹೇಗೆ ಬಂತು ತಿಳಿಸಿ. ಮಿಸ್ಸೇ ಮಾಡಬೇಡಿ, ಈ ರೆಸಿಪಿ ಖಂಡಿತ ಟ್ರೈ ಮಾಡಿ. ಅದು ಬೇಯ್ತಾ ಇದ್ದರೆ ತೆಂಗಿನಕಾಯಿ ಫ್ಲೇವರ್ ನೋಡಬೇಕು ಎಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.